ನಮಸ್ಕಾರ, ನಾನು ಶ್ರುತಿ. ಕ್ವಿಕ್ ಆಗಿ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನ್ ಗೊತ್ತಾ? ಒಂದು ಸ್ವಾರಸ್ಯಕರ ಘಟನೆ ನೋಡೋದಕ್ಕೆ ಸಿಕ್ತಪ್ಪ. ಯಾಕಂದ್ರೆ ನಿಮ್ಮೆಲ್ಲರ ಚಿತ್ತ ಈಗ ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಕಡೆಗೆ ಇದೆ. ಕಾರಣ, ಉತ್ತರ ಕರ್ನಾಟಕದ ಭಾಗದ ಜನ ಎದುರು ನೋಡ್ತಿದ್ದೀರಿ. ನಮ್ಮ ಭಾಗದ ಜ್ವಲಂತ ಸಮಸ್ಯೆಗಳ ಬಗ್ಗೆ, ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಆಯ್ಕೆ ಮಾಡಿರುವಂತಹ ಜನಪ್ರತಿನಿಧಿಗಳು ಎಷ್ಟರ ಮಟ್ಟಿಗೆ ಈ ವಿಚಾರವನ್ನ ಚರ್ಚೆ ಮಾಡ್ತಾರೆ, ಏನೆಲ್ಲ ಪರಿಹಾರ ಹೊತ್ತು ನಾವು ಆಯ್ಕೆ ಮಾಡಿರುವಂತಹ ಜನಪ್ರತಿನಿಧಿಗಳು ವಾಪಸ್ ಕ್ಷೇತ್ರಗಳಿಗೆ ಬರಬಹುದು ಅನ್ನುವಂಥ ಚಿತ್ತದಿಂದ ಚಳಿಗಾಲದ ಅಧಿವೇಶನವನ್ನ ಜನಸಾಮಾನ್ಯರು ಎದುರು ನೋಡ್ತಿದ್ದೀರಿ. ಬಟ್ ಇದರೆಲ್ಲದರ ಮಧ್ಯೆ ಒಂದು ಸ್ವಾರಸ್ಯಕರ ಘಟನೆ ಕೂಡ ನೋಡೋದಕ್ಕೆ ಸಿಕ್ತು. ನಾನು ಈಗ ತಾನೇ ಗಮನಿಸ್ತಾ ಇದ್ದೆ. ಅದೇನಪ್ಪಾ ಅಂದ್ರೆ, ಕುಡುಕರಿಗೆ ಒಂದು ಸಂತಸದ ವಿಚಾರ ತಿಳಿಸ್ಬೇಕು ಅಂತ ಅನ್ಕೊಂಡೆ. ಬಟ್ ಕೊನೆಯದಾಗಿ ಸ್ವಲ್ಪ ಮಟ್ಟಿಗೆ ಬೇಸರ ಮೂಡಬಹುದು ಈ ಕಂಪ್ಲೀಟ್ ವಿಡಿಯೋವನ್ನ ನೋಡದ ಬಳಿಕ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ರಾಜ್ಯದ ಬೊಕ್ಕಸ ಫುಲ್ಫಿಲ್ ಆಗೋದೇ ಅಬಕಾರಿ ಇಲಾಖೆಯಿಂದ ಅಂತ. ಅತಿ ಹೆಚ್ಚು ಆದಾಯ ತಂದು ಕೊಡುವಂತ ಇಲಾಖೆ ಯಾವುದಪ್ಪ ರಾಜ್ಯಕ್ಕೆ ಅಂತ ಅಂದ್ರೆ, ರಾಜ್ಯ ಸರ್ಕಾರಗಳಿಗೆ ಅಂತ ಅಂದ್ರೆ ನಮಗೂ ನಿಮಗೂ ಗೊತ್ತು, ಅದು ಅಬಕಾರಿ ಇಲಾಖೆ. ಹಂಗಾಗಿ ಕುಡುಕರು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಸರ್ಕಾರಗಳು ನಡೀತಾ ಇರೋದು, ರಾಜ್ಯ ನಡೀತಾ ಇರೋದು ನಾವು ಕುಡಿಯೋದ್ರಿಂದಲೇ ಅನ್ನುವಂತಹ ವಿಚಾರಗಳನ್ನ ಬಹುತೇಕರು ಕೂಡ ಪ್ರಸ್ತಾಪ ಮಾಡ್ತಾರೆ. ಅದು ನಿಜ ಕೂಡ. ಬಟ್ ಈಗ ಕುಡುಕರಿಗೆ ಏನಪ್ಪಾ ಸಂತಸದ ವಿಚಾರ, ಏನಾದ್ರೂ ರೇಟ್ ಕಡಿಮೆ ಆಗ್ತಿದೆ ಏನ್ರಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಇಲ್ಲ. ಇದೇ ಚಳಿಗಾಲದ ಅಧಿವೇಶನದಲ್ಲಿ ಪರಿಷತ್ನಲ್ಲಿ ಒಂದು ಸ್ವಾರಸ್ಯಕರ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತಹ ರವಿಕುಮಾರ್ ಜೊತೆಗೆ ನವೀನ್ ಅಂತ ಎಂ ಎಲ್ ಸಿ ಅವರು. ಹಂಗಾದ್ರೆ ಯಾವ ವಿಚಾರ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅಂತ ಅಂದ್ರೆ, ನೋಡಿ, ಅತಿ ಹೆಚ್ಚಿನ ಕುಡುಕರು ಪಾಪ ದುಡ್ಡು ಕೊಟ್ಟೇನೋ ಕುಡಿತಿದ್ದಾರೆ, ಅವರಿಗೆ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆಯಂತ, ಲಿವರ್ ಅಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ, ಜಾಂಡಿಸ್ ಅಂತ ಸಮಸ್ಯೆಗಳಿಂದ ಅವ್ರು ಬಳಲ್ತಿದ್ದಾರೆ, ಅವರಿಂದಲೇ ಸರ್ಕಾರಗಳು ನಡೀತಾ ಇದೆ, ಅತಿ ಹೆಚ್ಚಿನ ಆದಾಯ ತಂದು ಕೊಡೋರು ಕುಡುಕರೇ, ಬಟ್ ಅವರ ಆರೋಗ್ಯದ ಬಗ್ಗೆ ಕೂಡ ನಾವು ಕಾಳಜಿ ವಹಿಸ್ಬೇಕಲ್ವಾ? ಹಂಗಾಗಿ ಅವರಿಗೋಸ್ಕರ ಈ ರೀತಿ ಏನಾದ್ರೂ ಆರೋಗ್ಯ ಸಮಸ್ಯೆಗಳು ಎದುರಾದ್ರೆ ಅವರಿಗೆ ಚಿಕಿತ್ಸೆ ಕೊಡಿಸೋದಕ್ಕೆ ಒಂದಷ್ಟು ಫಂಡ್ ಅಂತ ಎತ್ತಿಡಬೇಕು. ಪ್ರಮುಖವಾಗಿ ಅಬಕಾರಿ ಇಲಾಖೆಯ ಆದಾಯ ಆದಾಯದಲ್ಲಿ ಶೇಕಡ ಇಪ್ಪತ್ತು ಪರ್ಸೆಂಟೇಜ್ ನೀವು ಕುಡುಕರ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಂಡು ಅವರಿಗೆ ಅಂತ ಫಂಡ್ ಎತ್ತಿಡಬೇಕು ಅನ್ನುವಂತಹ ವಿಚಾರವನ್ನ ಸ್ವತಃ ಎಂ ಎಲ್ ಸಿ ರವಿಕುಮಾರ್ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ನವೀನ್ ಎಂ ಎಲ್ ಸಿ ಅವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲಿಗೆ ಕುಡುಕರಿಗೆ ಸಂತಸದ ವಿಚಾರನ, ಹೋ ನಾವು ಕುಡಿತೀವಿ, ಬಟ್ ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಬರುತ್ತೆ, ಅವರು ಚಿಕಿತ್ಸಾ ವೆಚ್ಚ ಭರ್ಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇಂಥ ಸಾಲು ಸಾಲು ಪ್ರಶ್ನೆಗಳಿತ್ತು. ಹಂಗಂದ ಮಾತ್ರ ಏನಕ್ಕೆ ಹಂಗಂದ ಮಾತ್ರಕ್ಕೆ ಬಹುತೇಕರು ಈಗ ಕೇಳ್ತೀರಾ, ಹಂಗಂದ್ರೆ ಕುಡಿಯೋದಕ್ಕೆ ಪ್ರಚೋದನೆ ಕೊಡ್ತಿದ್ದೀರಾ ಹೆಂಗೆ ನೀವು ಅಂತ. ಖಂಡಿತ ಅಲ್ಲ. ಯಾಕಂದ್ರೆ ಕುಡಿಯೋದ್ರಿಂದ ಪಾಪ ಎಷ್ಟೋ ಮನೆ ಮಠಗಳ ಕಳೆದುಕೊಂಡು ಬೀದಿಗೆ ಬಿದ್ದವರಿದ್ದಾರೆ, ಕುಟುಂಬಗಳ ಸರ್ವನಾಶ ಆಗಿದೆ. ಹಂಗಂದ ಮಾತ್ರಕ್ಕೆ ಕುಡೀರಿ ನಿಮ್ಗೂ ಹೆಲ್ಪ್ ಆಗುತ್ತೆ ಅಂತಲ್ಲ. ಕೊನೆಯದಾಗಿ ವಿಡಿಯೋ ನೋಡಿ, ಯಾಕಂದ್ರೆ ನಿಮಗೆ ಸಂತಸ ಅಂತ ಈಗ ಅನಿಸಬಹುದು, ಬಟ್ ಸಂತಸದ ವಿಚಾರ ಇಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಬ್ಯಾಡ್ ನ್ಯೂಸ್ ಕೊಟ್ಟಿದ್ದಾರೆ ಅಬಕಾರಿ ಇಲಾಖೆಯ ಸಚಿವರು ಆರ್ ಬಿ ತಿಮ್ಮಾಪುರ ಅವರು. ಇಲ್ಲ ಇಲ್ಲ, ಸಂಚಿತ ನಿಧಿಗೆ ನಾವೆಲ್ಲ ಫಂಡ್ ಅನ್ನ ಕೂಡ ಆಲ್ರೆಡಿ ಇಡ್ತಾ ಇದ್ದೀವಿ, ಹಂಗಾಗಿ ಈಗ ಇದಕ್ಕೆ ಅಂತ ಸಪ್ರೇಟ್ ಆಗಿ ಫಂಡ್ ಇಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ವಿಚಾರವನ್ನ ಆರ್ ಬಿ ತಿಮ್ಮಾಪುರ ಅವರೇ ಕ್ಲಾರಿಟಿ ಕೊಟ್ಬಿಟ್ಟಿದ್ದಾರೆ.
ಸರ್ಕಾರಗಳಿಂದ ಬೇರೆ ಬೇರೆ ಯೋಜನೆಗಳಿದೆ, ಅದರ ಲಾಭ ಪಡ್ಕೊಳ್ಳಿಬೇಕಂದ್ರೆ ಕುಡುಕರು, ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸಪ್ರೇಟ್ ಆಗಿ ಫಂಡ್ ಇಡಕ್ ಸಾಧ್ಯ ಇಲ್ಲ ಅನ್ನುವಂತಹ ವಿಚಾರವನ್ನ ಆರ್ ಬಿ ತಿಮ್ಮಾಪುರ ಅವರು ಕೂಡ ಉಲ್ಲೇಖ ಮಾಡಿಬಿಟ್ರು. ಸೊ ಆರಂಭದಲ್ಲಿ ಸಿಹಿ ಸುದ್ದಿ ಅಂತ ಬಹಳ ಸಂತೋಷದಿಂದ ಗಮನಿಸ್ತಾ ಇದ್ರು ಆ ಮದ್ಯಪಾನ ಮಾಡೋರು. ಬಟ್ ಈಗ ಅವ್ರಿಗೆ ಬ್ಯಾಡ್ ನ್ಯೂಸ್ ಅಂದ್ರೆ ಆರ್ ಬಿ ತಿಮ್ಮಾಪುರ ಅವರು ಇಲ್ಲ ಇಲ್ಲ ಅದಕ್ಕೆ ಫಂಡ್ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ದಯವಿಟ್ಟು ಆ ಕುಡಿತದಿಂದ ಸ್ವಲ್ಪ ಆಚೆ ಬನ್ನಿ. ಯಾಕಂದ್ರೆ ಕುಡಿತಾನೆ ಮನೆ ಮಠ ಕಳೆದುಕೊಂಡು ಬೀದಿಗೆ ಬೀಳೋ ರೀತಿಯಲ್ಲಿ ಮಾಡುತ್ತೆ. ಎಷ್ಟೋ ಕುಟುಂಬಗಳು ಸರ್ವನಾಶ ಆಗಿ ಹೋಗಿದೆ, ಸಾಲ ಸೋಲ ಮಾಡಿ ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಸೊ ದಯವಿಟ್ಟು ಏನೇ ಮಾಡಿದ್ರು ಕೂಡ ಕಂಟ್ರೋಲ್ ಆಗಿರಿ ಅಂತ. ನಾವು ಸರ್ಕಾರವನ್ನ ಉದ್ಧಾರ ಮಾಡ್ತಿದ್ದೀವಿ, ರಾಜ್ಯವನ್ನ ಉದ್ಧಾರ ಮಾಡ್ತಿದ್ದೀವಿ ಅಂತ ಬೇಕಾಬಿಟ್ಟಿಯಾಗಿ ಕುಡಿಯೋಕ್ ಹೋಗಬೇಡಿ. ನಿಮ್ಮ ಆರೋಗ್ಯ ಹದಗಿಟ್ರೆ ಯಾರು ಕೂಡ ಬರಲ್ಲ. ಇನ್ಫ್ಯಾಕ್ಟ್ ಅಬಕಾರಿ ಸಚಿವರು ಹೇಳ್ದಂಗೆ ಅದಕ್ಕಂತ ಸಪರೇಟ್ ಫಂಡ್ ಇಡೋಕ್ ಸಾಧ್ಯ ಇಲ್ಲ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ ಅಂತ ಸ್ವಲ್ಪ ಸ್ವಾರಸ್ಯಕರ ಅಂತ ಅನಿಸ್ತು ಇವರೆಲ್ಲ ಪ್ರಸ್ತಾಪ ಮಾಡಿರುವಂತಹ ವಿಚಾರ. ಜೊತೆಗೆ ನಿಮ್ಮಗಳ ಬಗ್ಗೆ ನಮ್ಮ ಜನಪ್ರತಿನಿಧಿಗಳಿಗೆ ಎಷ್ಟರ ಮಟ್ಟಿಗೆ ಕಾಳಜಿ ಇದೆ ಅನ್ನುವಂಥ ವಿಚಾರವನ್ನ ನಿಮಗೆ ತಿಳಿಸ್ಬೇಕಿತ್ತು. ಹಾಗಾಗಿ ಕ್ವಿಕ್ ಆಗಿ ಈ ವಿಡಿಯೋ ಮಾಡಿ ಮಾಹಿತಿ ಕೊಡೋಣ ಅಂತ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಯೂಟ್ಯೂಬ್ ಚಾನಲ್ ಅಲ್ಲಿ Newsbit live ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much.